Hello friends, welcome back to the new video, Movie Ex Kannada. So friends, Toxic cinema ಯಾವಾಗ ರಿಲೀಸ್ ಆಗುತ್ತೆ? ಈ ಪ್ರಶ್ನೆ ಎಲ್ಲರಿಗೂ ಕಾಡುತ್ತಿರುವ ಮಿಲಿಯನ್ ಡಾಲರ್ ಪ್ರಶ್ನೆ. ಆದರೆ ಈ ಕ್ವಶನ್ಗೆ ಹಲವಾರು ಜನರು ಆನ್ಸರ್ ಮಾಡುವುದು ಡೌಟ್. ಆದರೆ ಟಾಕ್ಸಿಕ್ ಮೂವಿ ನಿರೀಕ್ಷೆಯಲ್ಲಿದ್ದ ನಮಗೆ ಯಶ್ ಅವರ ಬಿಗ್ ಅಪ್ಡೇಟ್ ದೊರಕಿದೆ. ಅದುವೇ KGF 3. ಹಾಗಾದರೆ KGF 3 ಟಾಕ್ಸಿಕ್ಗಿಂತ ಮೊದಲು ರಿಲೀಸ್ ಆಗುತ್ತಾ? ಅದು ಯಾವಾಗ ಆಗುತ್ತೆ ಎಂಬುದನ್ನು ನಿಮ್ಮ ತಲೆಗೆ ಬಂದಿರಬಹುದು. ಆದರೆ ಈಗ ದೊರಕಿರುವ ಅಪ್ಡೇಟಲ್ಲಿ ಬಂದಿರುವುದು KGF 3 ಅಲ್ಲಿ ತಮಿಳಿನ ಬಿಗ್ ಸ್ಟಾರ್ ಆ್ಯಕ್ಟಿಂಗ್ ಮಾಡಲಿದ್ದಾರಂತೆ. ಆದರೆ Prashant Neel ಅವರ ಫಿಲ್ಮ್ ಅಲ್ಲಿ ಹೇಗೆ ಟ್ವಿಸ್ಟ್ ಇರುತ್ತೋ ಅದೇ ರೀತಿ ಈ ಕತೆಗೂ ಟ್ವಿಸ್ಟ್ ಇದೆ. ಅದೇನೆಂದರೆ Prashant Neel ಅವರ ಮುಂದಿನ ಸಿನಿಮಾದ ಬಿಗ್ ಅಪ್ಡೇಟ್ ದೊರಕಿದೆ. ಅದುವೇ ತಮಿಳಿನ ಬಿಗ್ ಸ್ಟಾರ್ ಅಜಿತ್ ಅವರನ್ನು ಹಾಕಿಕೊಂಡು ಒಂದು ಸಿನಿಮಾ ಮಾಡಿ ಆ ನಂತರ Prashant Neel ಅವರು KGF 3 ಸಿನಿಮಾಕ್ಕೆ ಕೈ ಹಾಕಲಿದ್ದಾರಂತೆ. ವಿಶೇಷ ಏನೆಂದರೆ Prashant Neel ಅವರು ಮತ್ತು ಅಜಿತ್ ಅವರ ಜೋಡಿ ಸಿನಿಮಾ ಮೋಡಿ ಮಾಡಲಿದೆ. ಆ ಸರ್ಪ್ರೈಸಿಂಗ್ ವಿಷಯ ಏನೆಂದರೆ ಅಜಿತ್ ಅವರ ಕ್ಯಾರೆಕ್ಟರ್ ಡೆವಲಪ್ಮೆಂಟ್ ಮಾಡಿ ನಂತರ ಅದೇ ಕ್ಯಾರೆಕ್ಟರನ್ನು ಮುಂದಿನ KGF ಅಲ್ಲಿ ಡೆವಲಪ್ಮೆಂಟ್ ಮಾಡುವ ಪ್ಲಾನ್ ಮಾಡಿಕೊಂಡಿದ್ದಾರೆ. ಸೊ ಲೋಕಿ ವರ್ಷನ್ ಅವರ ಥರ Prashant Neel ಅವರು KGF 3 ಅಲ್ಲಿ ಕಾಣಿಸ್ತಾ ಇದ್ದಾರೆ ಅನಿಸುತ್ತೆ. ಇದಕ್ಕೆ ಒಂದು ದೊಡ್ಡ ಪ್ರೂಫ್ ಅದು ಅಜಿತ್ ಅವರು KGF 3 ಟೈಟಲಲ್ಲಿ ಕಾಣಿಸಿಕೊಂಡಿರುವ ಫೋಟೋ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಫ್ರೆಂಡ್ಸ್, KGF 3 ಅಲ್ಲಿ ಅಜಿತ್ ಅವರು ಇದ್ರೆ ಹೇಗಿರುತ್ತೆ ಎಂಬುದನ್ನು ತಪ್ಪದೆ ಕಮೆಂಟ್ ಮಾಡಿ. ಹಾಗೂ ಹೊಸದಾಗಿ ಬಂದವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಟುಕೊಳ್ಳಿ. Thank you.